ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗು Sunday vlog ಆಗಿದೆ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಂದರೆ ನಾನು ಇತ್ತೀಚಿನ ವಿಡಿಯೋದಲ್ಲಿ ಎದುರುಗಡೆ ಬಂದು ಮಾತಾಡಿದ್ದೆ ಕಡಿಮೆ, ಬರೀ ವಿಡಿಯೋ ಶೂಟ್ ಮಾಡೋದು, ಅಪ್ಲೋಡ್ ಮಾಡೋದು ಬರೀ ಇದೇ ಆಗ್ತಿತ್ತು. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ, ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಉತ್ತರ ಕರ್ನಾಟಕ ಸೈಡು ನಮ್ಮ ಅತ್ತೆ ಮನೆ ಕಡೆ ಯಾವ ರೀತಿ ಮಟನ್ ಸಾರು ಮಾಡ್ತಾರೆ ಅಂತ ಕೂಡ ನಾನು ನಿಮ್ಗೆ ಹೇಳಿ ಹಾಕಿದ್ರು. ಇನ್ನು ಚಿಕನಲ್ಲಿ ನಾನ್ ವೆಜ್ಜಲ್ಲಿ ವೆರೈಟಿ ತೋರಿಸಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ನಿಮಗೆ ಇನ್ಮೇಲಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಕುಕ್ಕಿಂಗ್ ಚಾನಲ್ನ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಆಲ್ಮೋಸ್ಟು ನಾನು ನಾನು ಬೆಂಗಳೂರಿಗೆ ಹೋದಾಗಿಂದ ನಾನು ಕುಕ್ಕಿಂಗ್ ಚಾನಲಲ್ಲಿ ನಾನು ತೋರಿಸಿದ್ದೆ ಕಡಿಮೆ, ಅಂದರೆ ಅಡುಗೆ ಮಾಡಿ ತೋರಿಸಿದ್ದೆ ಕಡಿಮೆ ನಾನು. ಅದಕ್ಕೋಸ್ಕರ ದಾವಣಗೆರೆಗೆ ಬಂದಿದ್ದೀನಲ್ವ, ಮತ್ತೆ ರಿಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ.
ನಾನು ಊರಿಗೆ ಹೋಗಿ ಫಿಫ್ಟೀನ್ ಡೇಸ್ ಏನೋ ಆಗಿತ್ತು. ಊರಿಂದ ವಾಪಸ್ ಬರೋ ಅಷ್ಟೊತ್ತಿಗೆ ನನಗೆ ತುಂಬ ತುಂಬಾ ಮನೆ ತುಂಬ ಗಲೀಜಾಗ್ಬಿಟ್ಟಿತ್ತು. ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡಿಕೊಂಡೆ. ಮೊದಲನೇದಾಗಿ ನಾನು ಮಟನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ಗೆ ನಾನು ಎಣ್ಣೆ ಹಾಕಿ ಅದಕ್ಕೆ ನಾನು ತೊಳೆದಿಟ್ಕೊಂಡಿರೋಂಥ ಮಟನ್ನ ಹಾಕ್ತಾಯಿದ್ದೀನಿ. ನಿಮಗೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅಂದರೆ ನೀವು ಪಾತ್ರೆಲಿ ಕೂಡ ಬೇಯಿಸ್ಕೋಬೋದು. ಪಾತ್ರೆಲಿ ಬೇಯಿಸೋದ್ರಿಂದ ಇನ್ನೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನಗೆ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ನಾನು ಪಾತ್ರೆಲಿ ಬೇಯಿಸ್ಕೊಂಡು ಮಾಡೋದನ್ನೇ ತೋರಿಸೋಣ ಅಂದ್ಕೊಂಡೆ, ಬಟ್ ತುಂಬ ಲೇಟ್ ಆಗಿರೋದ್ರಿಂದ ಮಕ್ಳುಗಳೆಲ್ಲ ಹಸಿವು ಹಸಿವು ಅಂತಿದ್ರಲ್ಲ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇ ಈ ಥರ ಎಲ್ಲ ಕೂಗಿಸ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಾಕಿ ಮಟನ್ನ ಹಾಕಿ ಅದನ್ನು ಸ್ವಲ್ಪ ತಿರುವಾಡಬೇಕಾಗುತ್ತೆ, ಅಂದರೆ ಫ್ರೈ ಮಾಡಬೇಕಾಗುತ್ತೆ ಎಣ್ಣೆಲೇ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ನಾನು ಸಾಲ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ನಾನು ಒಂದು ಎರಡು ಚಿಟಿಕೆ ಆಗೋಷ್ಟು ನಾನು ಅರಿಶಿನ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಎಣ್ಣೆಲೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಪೂರ್ತಿಯಾಗಿ ಫ್ರೈ ಮಾಡಿಕೊಂಡು ನಾನು ಕಾಫಿ ಟೀ ಎಲ್ಲ ಕುಡಿತಾರಲ್ವ, ಅದರಲ್ಲಿ ನಾನು ಅರ್ಧ ಗ್ಲಾಸ್ ಆಗೋಷ್ಟು ನಾನು ನೀರನ್ನ ತೊಗೊಂಡಿದ್ದೀನಿ. ಈ ಥರ ಎಲ್ಲ ನೀರೆಲ್ಲ ಆ್ಯಡ್ ಮಾಡಾದ್ಮೇಲೆ ಮತ್ತೆ ಇದನ್ನು ಕಲಿಸ್ಕೊಂಡು ನಾನು ಇದನ್ನು ಬೇಯಕ್ಕೆ ಬಿಡ್ತಿದ್ದೀನಿ. ಅಂದರೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಇದೆಲ್ಲ ವಿಷಲೆಲ್ಲ ಕೂಗಿ ಇದೆಲ್ಲ ಆರಿದೆ. ಸೊ ಮಟನ್ನು ಕೂಡ ತುಂಬಾ ಚೆನ್ನಾಗಿ ಬೆಂದಿತ್ತು ನೋಡಿ. ಈ ಥರ ಈ ಥರ ನಾವು ಬೇಯಿಸ್ಕೋಬೇಕಾಗತ್ತೆ. ನೀರಿದ್ರೂ ಪರವಾಗಿಲ್ಲ, ಏನು ಈ ಥರ ಸ್ವಲ್ಪ ನಾನು ಫುಲ್ ಡ್ರೈ ಆಗಬಾರ್ದು.
ನಾನಂತೂ ಡ್ರೈ ಆಗೋದಕ್ಕೆ ಬಿಡಲ್ಲ, ಸ್ವಲ್ಪ ನೀರು ಹಾಕ್ತಿದ್ರೆ ಚೆನ್ನಾಗಿರುತ್ತೆ. ಸೊ ರಸ ಇದ್ದರೆ ಈ ಮಕ್ಳುಗಳಿಗೇನಾದರೂ ಸಪ್ಪೆ ಸಾರು ಎತ್ತಿಡಬೇಕು ಅಂತಂದ್ರೂ ಈ ಥರ ಮಾಡಿಕೊಂಡ್ರು ಎತ್ತಿಟ್ಕೊಬೋದು. ಹಾಗೆ ನಾನು ತರಕಾರಿಲಿ ಇದಿಷ್ಟೇ ನಾವು ತೆಗೆದಿಟ್ಕೊಂಡ್ರೆ ಆಯಿತು. ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಗೆ ಟೊಮೊಟೊ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟಿದ್ರೆ ಆಯಿತು. ಹಾಗೆ ಒಂದು ಜಾರ್ಗೆ ಶುಂಠಿ ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ಥರ ರುಬ್ಬಿಟ್ಕೋಬೇಕಾಗತ್ತೆ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು. ಹಾಗೆ ಟೊಮೊಟೊನೂ ಕೂಡ ನಾನು ರುಬ್ಬಿಟ್ಕೋತಾ ಇದ್ದೀನಿ. ತೆಂಗಿನಕಾಯಿನೂ ಕೂಡ ನಾನು ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ. ತೆಂಗಿನಕಾಯಿ ಬದಲು ಕೊಬ್ಬರಿ ಇರುತ್ತಲ್ಲ, ಕೊಬ್ಬರಿನೂ ಕೂಡ ಹಂಚಲ್ಲಿ ಫ್ರೈ ಮಾಡಿ ಅದಕ್ಕೆ ಪುರಿ ಮಂಡಕ್ಕಿ ಅಂತಾರಲ್ಲ ಅದನ್ನು ಕೂಡ ಫ್ರೈ ಮಾಡಿ ಹಾಕ್ತಾರೆ. ಇವಾಗ ಅವೆರಡೂ ಇಲ್ಲ, ಅದಕ್ಕೋಸ್ಕರ ನಾನು ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇಲ್ಲಿ ಎರಡು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರು, ಹಾಗೆ ಎರಡು ಸ್ಪೂನ್ ಆಗೋಷ್ಟು ನಾನು ಮಸಾಲೆ ಖಾರನ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಆ ಎಣ್ಣೆ ಎಲ್ಲ ಕಾದಿದ್ದೆಲ್ಲ ಆದಮೇಲೆ ಈಗ ನಾನು ರುಬ್ಬಿಟ್ಕೊಂಡಿರೋಂಥ ಟೊಮೊಟೊನ ಕ್ಯೂರಿ ಟೊಮೊಟೊ ಕ್ಯೂರಿನ ಹಾಕೋತಾ ಇದ್ದೀನಿ. ಇದು ಪೂರ್ತಿ ಹಾಕ್ಕೊಂಡಾದ್ಮೇಲೆ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ಪೂರ್ತಿ ಎಣ್ಣೆಲೇನೆ ಇದು ಎಣ್ಣೆನೇ ಬಿಟ್ಕೋಬೇಕು. ಅಲ್ಲಿ ಗಂಟನೂ ನಾವು ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕಾಗುತ್ತೆ. ಇದೆಲ್ಲ ಪೂರ್ತಿ ಎಣ್ಣೆ ಎಲ್ಲ ಬಿಟ್ಕೊಂಡಾದ್ಮೇಲೆ ನಾವು ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀವಿ. ಡೈರೆಕ್ಟ್ ಟೊಮೊಟೊ ಕ್ಯೂರಿ ಹಾಕೊಂಡು ನೆಕ್ಸ್ಟು ಎಣ್ಣೆ ಎಲ್ಲ ಬಿಟ್ಕೊಂಡಾದ್ಮೇಲೆ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಆವಾಗೂ ಒಂದೊಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ ಈ ಥರ. ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದೆಲ್ಲ ಆದಮೇಲೆ ನಾನು ರುಬ್ಬಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಕೂಡ ಹಾಕೋತಾ ಇದ್ದೀನಿ.
ಇದನ್ನು ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಪೂರ್ತಿ ಆಗಿ ಈ ಥರ ಫ್ರೈ ಆಗಬೇಕು. ಅಂದರೆ ಮಸಾಲೆ ಎಲ್ಲ ಪೂರ್ತಿ ಹೊಂದ್ಕೋಬೇಕು. ಈ ಕಲರ್ ಕಾಣಿಸುತ್ತೆ. ಸೊ ಇದೆಲ್ಲ ಹಾಕಿದ್ಮೇಲೆ ನೆಕ್ಸ್ಟು ನಾನು ಮಟ್ ಬೇಯಿಸಿಟ್ಕೊಂಡಿರ್ತೀನಲ್ಲ ಮಟನ್ನ, ಅದನ್ನು ಬರೀ ಮಟನ್ ಎತ್ಕೊತಿದ್ದೀನಿ. ಆ ನೀರೇನು ಎತ್ಕೊತಿಲ್ಲ, ಅದರ ರಸ ಇರುತ್ತಲ್ಲ, ರಸನ ಬಿಟ್ಟು ಬರೀ ಮಟನ್ನ ಎತ್ಕೊಂಡು ನೋಡಿ ಈ ಥರ ಈ ಥರ ಬರೀ ಮಟನ್ನ ಎತ್ತಿ ಹಾಕೋತಾ ಇದ್ದೀನಿ. ರಸನ ನಾನು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಅಂದ್ಕೊಂಡು ಮಟನ್ ಪೂರ್ತಿಯಾಗಿ ಮಸಾಲೆಗೆ ಹೊಂದ್ಕೊಳ್ಳಿ ಅಂತ ಅಷ್ಟೇ ಪೂರ್ತಿ ಮಸಾಲೆನ ತಿರುಗಿಸ್ಕೊಂಡು, ಹಾಗೆ ಈಗ ನಾನು ಎರಡು ಸ್ಪೂನ್ ಆಗೋಷ್ಟು ನಾನು ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಇದು ಪೂರ್ತಿ ಮಸಾಲೆ ಖಾರ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ಥರ ಲಿಡ್ನ ಕ್ಲೋಸ್ ಮಾಡಿ ಅರ್ಧ ಒಂದು ಅರ್ಧ ಐದು ನಿಮಿಷ ಬೇಯಿಸಿದ್ರೆ ಸಾಕು. ಹೀಗೆ ಈ ಥರ ನೋಡಿ, ಈ ಥರ ಬೆಂದಿದೆ. ಈಗ ನಾನು ರುಬ್ಬಿಟ್ಕೊಂಡಿರೋಂಥ ತೆಂಗಿನಕಾಯಿ
ಕಾಯಿನ ಹಾಕೋತಾ ಇದ್ದೀನಿ. ನೋಡಿ ಈ ಥರ. ಅದೆಲ್ಲ ಆದಮೇಲೆ ತೆಂಗಿನಕಾಯಿನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ ನಾನು ಇದು ಮತ್ತೆ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಇದು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಇಷ್ಟು ಕುದಿಯೋ ಥರ ಬಂದರೆ ಸಾಕು. ಹಾಗೆ ನಾನು ಈ ಸಪ್ಪೆ ಸಾರನ್ನ ಎತ್ತಿಟ್ಕೊಂಡಿದ್ದೆನಲ್ಲ, ಅಂದರೆ ಮಸಾಲೆನ ಬೇಯಿಸಿಟ್ಕೊಂಡಂಥ ಸಪ್ಪೆ ಸಾರನ್ನ ಎತ್ತಿಟ್ಕೊಂಡಿದ್ದೆ, ಅದನ್ನು ಈ ಕಡೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮನೇಲೇ ಮಾಡಿಟ್ಟಿರೋಂಥ ಗರಂ ಮಸಾಲನ ಹಾಕಿ ಪೂರ್ತಿ ಮಿಕ್ಸ್ ಮಾಡಾದ್ಮೇಲೆ ನಾನು ಕುದೀತಿರೋ ಈ ಮಸಾಲೆ ರಸ ಇದೆಯಲ್ಲ, ಅಂದರೆ ಮಟನ್ ರಸ ಇದೆಯಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಈ ಥರ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನಿಮಗೆ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ನೀರು ಎಷ್ಟು ಬೇಕು ಅಂತ. ನಿಮಗೆ ಗ್ರೇವಿ ಟೈಪ್ ಅಂದರೆ ಗ್ರೇವಿ ಟೈಪು ಮಾಡ್ಕೋಬೋದು, ಇಲ್ಲ ನಿಮಗೆ ತೆಳ್ಳಗೆ ಸಾಂಬಾರು ಬೇಕು ಅಂದರೆ ತೆಳ್ಳಗೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಸಾಂಬಾರು ಕೂಡ ಮಾಡ್ಕೋಬೋದು. ನನ್ನ ಕ್ವಾಂಟಿಟಿ ಇಷ್ಟಿದೆ. ಇದೆಲ್ಲ ರೆಡಿ ಆಗಿದೆ, ಮಟನ್ ಸಾರು ರೆಡಿ ಆಯಿತು. ಹಾಗೆ ಇದಕ್ಕೆ ನಾನು <laughs> ಜೋಳದ ರೊಟ್ಟಿ ಅಂಥದ್ದೇನೂ ಮಾಡ್ಕೋತಿಲ್ಲ. ಇದಕ್ಕೆ ನಾನು ನಿನ್ನೆ ಶಾಪಿಂಗ್ ಹೋದಾಗ ನಾನೇನೋ ತಂದಿದ್ದೀನಿ ಅಂತ ಅಂದ್ನಲ್ಲ, ಅದಕ್ಕೆ ತೋರ್ಸೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ನಾನು ಒಂದು ಹಂಚಿಗೆ ದೋಸೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಾನು ನಿನ್ನೆ ರಿಲಯನ್ಸ್ಗೆ ಹೋದಿದ್ದು ತಂದಿದ್ದು ಅಂತ ಹೇಳಿದ್ನಲ್ಲ, ಅದೇ ಈ ಐಟಮ್ ಇದೆ. ನಿನ್ನೆ ಪಿರಿ ಪಿರಿ ಅಂತ ತುಂಬಾ ಟೇಸ್ಟಿಯಾಗಿರೋ ಅಂಥ ಒಂದೊಳ್ಳೆ ಫ್ಲೇವರ್ ಅಂತಲೇ ಹೇಳ್ಬೋದು. ಈ ದೋಸೆ ಎಲ್ಲ ಮಾಡಿದಾಗ ದೋಸೆ ತಿನ್ನೋಕೆ ಬೇಜಾರಾದರೆ ಈ ಥರ ಮಾಡ್ಕೊಂಡು ತಿಂದರೆ ಮಕ್ಕಳು ತಿಂತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಪಿರಿ ಪಿರಿ ದೋಸೆನ ಮಾಡಿದೆ. ಈ ಪಿರಿ ಪಿರಿ ಎಲ್ಲ ಹಾಕಿದ್ಮೇಲೆ ನೀವು ತುಪ್ಪ ಅಥವಾ ಬೆಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಎಣ್ಣೆನಾದರೂ ಹಾಕ್ಕೋಬೋದು. ಮಕ್ಳುಗಂತೂ ತುಂಬಾ ಇಷ್ಟ ಆಗುತ್ತೆ. ದೋಸೆ ಒಂಥರ ಇನ್ನೂ ಸ್ಪೆಷಲಾಗಿ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಮಟನ್ ಸಾಂಬಾರು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ಸಾಂಬಾರು. ಮಟನ್ ಸಾರು ಅಂತ ಬಂದಾಗ ನಾನು ಇದೇ ಥರ ನಾನು ಜಾಸ್ತಿ ಮಾಡೋದು, ಯಾಕಂದರೆ ಮಟನ್ ಸಾಂಬಾರಲ್ಲಿ ಈ ಥರ ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ. ಹಾಗೆ ನಮ್ಮ ಮಕ್ಳುಗಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಮಟನ್ ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಲೋಚನಂತೂ ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂದಿದ್ದಾನೆ, ಅಷ್ಟು ಚೆನ್ನಾಗಿತ್ತು ಈ ಪಿರಿ ಪಿರಿ ದೋಸೆಗೂ ಹಾಗೆ ಈ ಮಟನ್ ಸಾಂಬಾರ್ಗೂ. ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಆಗಿತ್ತು ಅಂತ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ನಂದಿನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you, thank you so much. ಇನ್ನಷ್ಟು ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you so much. Bye, love you all.